ಕಲ್ಯಾಣ ಕರ್ನಾಟಕದ ಜೀವನಾಡಿ Narayanapura Dam ನೀರಿಗಾಗಿ ಅನ್ನದಾತರ ಪ್ರತಿಭಟನೆ ಮತ್ತೊಂದು ಹಂತಕ್ಕೆ ತಲುಪಿದೆ. ಸರ್ಕಾರದ ವಿರುದ್ಧ ಸಿಡಿದ ರೈತರು ಡ್ಯಾಂ ಗೇಟ್ ಮುರಿದು ಜಮೀನಿಗೆ ನೀರು ಹರಿಸಿದ್ದಾರೆ.
Narayanapura dam gate piece piece. Gate ಮುರಿದು ನೀರು ಹರಿಸಿದ ಅನ್ನದಾತರು. Narayanapura Dam Yadagiri Raichur ಭಾಗದ ಜನರ ಜೀವನಾಡಿ. ಸಾವಿರಾರು ರೈತ ಕುಟುಂಬಕ್ಕೆ ಆಧಾರವಾಗಿರುವ ಜೀವಜಲ. ಅದೆಷ್ಟೋ ಬಡ ಕುಟುಂಬಗಳು ಇದೇ ಡ್ಯಾಂ ನೀರು ನಂಬಿ ಬದುಕು ಕಟ್ಕೊಂಡಿವೆ. ಆದ್ರೀಗ ಸಾಲ ಸೂಲ ಮಾಡಿ ಬೆಳೆದ ಬೆಳೆಗೆ ನೀರು ಇಲ್ಲದಂತಾಗಿದೆ. ಸಮೃದ್ಧವಾಗಿರೋ ಬೆಳೆ ನೆಲಕಚ್ಚುವ ಪರಿಸ್ಥಿತಿಯಲ್ಲಿದೆ. ಹೀಗಾಗಿ ನೀರು ಹರಿಸದ ಸರ್ಕಾರದ ವಿರುದ್ಧ ಸಿಡಿದ ಅನ್ನದಾತರು ಎಡದಂಡೆ ಕಾಲುವೆ ಗೇಟ್ ಉಡೀಸ್ ಮಾಡಿದ್ದಾರೆ. ಕಳೆದ ಹದಿನೈದು ದಿನಗಳಿಂದ ನೀರು ಹರಿಸುವಂತೆ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ. ಏಪ್ರಿಲ್ ಹದಿನೈದರವರೆಗೂ ಮಾತ್ರ ನೀರು ಕೊಡಿ ಅಂತ ಬೇಡಿಕೊಂಡಿದ್ರು. ಆದ್ರೂ ಅನ್ನದಾತರ ಕೂಗು ಸರ್ಕಾರದ ಕಿವಿಗೆ ಬೀಳಲಿಲ್ಲ. ಅದೆಷ್ಟೇ ಗೋಳಾಡಿದ್ರೂ ಅಧಿಕಾರಿಗಳು ಕ್ಯಾರೆ ಅಂದಿರ್ಲಿಲ್ಲ. ಇದರಿಂದ ರೊಚ್ಚಿಗೆದ್ದ ರೈತರು ರಾತ್ರೋರಾತ್ರಿ ಬಿಸಿ ಮುಟ್ಟಿಸಿದ್ದಾರೆ. ಹುಣಸಿಕಿಯ ಮುದನೂರ ಬಳಿಯ ಹತ್ತು ಎ ಮತ್ತು ಹನ್ನೊಂದು ಡಿ ಎರಡು ಗೇಟ್ಗಳನ್ನ ಮುರಿದು ಜಮೀನಿಗೆ ನೀರು ಹರಿಸಿದ್ದಾರೆ. ಅಲ್ಲದೆ ಸ್ಥಳದಲ್ಲಿ ಟೆಂಟ್ ಹಾಕಿ ಕುಟುಂಬ ಸಮೇತ ಧರಣಿ ಮಾಡ್ತಿದ್ದಾರೆ. ಅಧಿಕಾರಿಗಳು ಗೇಟ್ ಬಂದ್ ಮಾಡಿದ್ರೆ ವಿಷ ಕುಡಿದು ಜೀವ ಬಿಡ್ತೀವಿ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ.
ಸರ, ಅಕಸ್ಮಾತ್ ಈ ಗೇಟ್ ಹಾಕಿದ್ರೆ ನಾವು ವಿಷನೇ ಕುಡ್ದು ಸತ್ತೋಗ್ತೀವಿ. ಸತ್ಯವಾಗಿ ಹೇಳ್ತೀವಿ ನಾವು. ನಮ್ಮದು ಇಪ್ಪತ್ತೈದು ಎಕರೆ ಜಮೀನು ಅಂತ ಹೇಳ್ತೀನಿ. ನೋಡ್ಬೋದು ಕೂಡ್ಲಿಕ್ಕೆ ಸೀಮೆ ನಮ್ಮದು. ಅದು ನೋಡಿರಿ ಸರ, ಎಕರೆಗೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಬಂದದ. ಅವು ಇದೊಂದು ನೀರು ಬಿಟ್ರೆ ನಮ್ಮ ಕಡೆಕಾತಿ ಆಗಲಿ, ನಮ್ಮ ದೇವ್ರ ಪುಣ್ಯ. ಹಾಂ, ಇದೊಂದು ನೀರು ಬಿಟ್ರೆ ಸಾಕು ನಮ್ಗೆ. ಐದು ಆರು ದಿನ ಅಂತ ಹೇಳ್ಯಾರ ನಮ್ಮ ಸರ್, ನಮ್ಗೆ ಆರು ದಿನ ಬಿಟ್ರೆ ಸಾಕು ನಮ್ಗೆ.
ಅನ್ನದಾತರ ಹೋರಾಟಕ್ಕೆ ಮಾಜಿ ಸಚಿವ ರಾಜುಗೌಡ ಸಾಥ್ ಕೊಟ್ಟಿದ್ದಾರೆ. ಇದು ರೈತರ ಬಂಡಾಯದ ಮೊದಲ ಹೆಜ್ಜೆ. ಸರ್ಕಾರ ಈಗಲೇ ಎಚ್ಚೆತ್ತುಕೊಳ್ಳಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ರೈತರ ಬಂಡಾಯದ ಮೊದಲನೇ ಹೆಜ್ಜೆ ಇವತ್ತಿನ ಎಚ್ಚೆತ್ಕೊಳ್ಳೋಕಂದ್ರೆ ರೈತರು ಪ್ರತಿಯೊಂದು ಊರಾಗ ನಮಗೆಲ್ಲ ಫೋನ್ ಮಾಡ್ತಿದ್ದಾರೆ. ನಾನು ಅವ್ರಿಗೆ ತಿಳಿಸಿ ಹೇಳ್ತಿದ್ದೀನಿಲ್ಲ, ಸರ್ಕಾರ ಹಂಗೆಲ್ಲ ಕಾನೂನು ಕೈಗೆ ತೊಗೊಳೋದು ಒಳ್ಳೇದಲ್ಲ, ಬೇಡ ಅಂತ ಹೇಳ್ತಿದ್ದೀನಿ. ಉಲ್ಟಾ ಜನರು ನನಗೆ ಬೈತಿದ್ದಾರೆ, ಸರ್ ನೀವು ಎಷ್ಟು ಸಮಾಧಾನದಿಂದಿರ ಅಂತ ಹೇಳ್ತೀರಿ, ನಮ್ಮ ಬೆಳೆ ಸಾಯಕತ್ತಾವ, ಅದಕ್ಕೆ ಯಾರು ಸತ್ತರೆ ಯಾರು ಹೊಣೆ ಅಂತೇಳಿ ಉಲ್ಟಾ ಜನರು ನನಗೆ ಬೈತಿದ್ದಾರೆ.
ಒಟ್ಟಾರೆ ತಾಳ್ಮೆ ಕಟ್ಟೆಯೊಡೆದ ರೈತರು ಡ್ಯಾಂ ಗೇಟ್ ಮುರಿದು ನೀರು ಹರಿಸುತ್ತಿದ್ದಾರೆ. ಇದರಿಂದ ಅಧಿಕಾರಿಗಳ ಮುಂದಿನ ನಡೆ ಏನು ಅನ್ನೋದೇ ಪ್ರಶ್ನೆಯಾಗಿದೆ. Ganesh Mali Patil, news eighteen, Yadgir.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.